ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಮಂಡಿಯಲ್ಲಿ ಬಿಗಿತ ನೋವು ಬರ್ತಾ ಇದೆಯಾ? ಮಂಡಿಯಲ್ಲಿ ಕಟ್ ಕಟ್ ಅಂತ ಶಬ್ದ ಬರ್ತಾ ಇದೆ, ಮೆಟ್ಲು ಹತ್ತಿ ಇಳಿದಿ ಮಾಡೋದು ಕಷ್ಟ ಆಗುತ್ತೆ, ಕೂತ್ಕೊಂಡ್ರೆ ಏಳಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ನಲವತ್ತರಿಂದ ನಲವತ್ತೈದು ವರ್ಷದವರೆಗೆ ಎಲ್ಲರಿಗೂ ಕಾಣಿಸ್ಕೊತಾ ಇದೆ. ಎಲ್ಲರಿಗೂ ವಯಸ್ಸಾಗ್ತಾ ಇದ್ದಾಗೆ ಮಂಡಿ ನೋವು ಬರಲೇಬೇಕು ಅಂತ ಇಲ್ಲ. ಸರಿಯಾದ ರೀತಿಯಲ್ಲಿ ನಾವು ಕರೆಕ್ಟಾಗಿ ಕೆಲವೊಂದು ವ್ಯಾಯಾಮಗಳನ್ನು ಮಾಡೋದ್ರಿಂದ ನಮ್ಮ ಮಂಡಿಯ ಆರೋಗ್ಯ ಚೆನ್ನಾಗಿ ಇಟ್ಕೋಬಹುದು, ಮುಂದೆ ಮಂಡಿ ಸವಕಳಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೋಬಹುದು, ನಾವು ವಯಸ್ಸಾದ ನಂತರ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ ಇರೋ ರೀತಿಯಲ್ಲಿ ಜೀವನವನ್ನ ಸಾಗಿಸಬಹುದು. ಸೂಪರ್ ಆಗಿರುವಂತಹ ಆರು ವ್ಯಾಯಾಮಗಳು ಯಾವುದು ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ orthopaedic surgeon doctor Kishan Bhagwat. ನಾವು ಚೆನ್ನಾಗಿ ನಡಿಬೇಕು, ಓಡಾಡಬೇಕು ಅಂತಂದ್ರೆ ನಮ್ಮ ಮಂಡಿ ಬಹಳ ಮುಖ್ಯವಾದಂತಹ ಕೀಲು. ಇದರ ಆರೋಗ್ಯ ಸರಿಯಾಗಿರ್ಬೇಕು ಅಂತಂದ್ರೆ ನಮ್ಮ ಮಂಡಿಯ ಸುತ್ತಮುತ್ತ ಇರುವಂತಹ ಮಾಂಸಖಂಡಗಳು ಗಟ್ಟಿಯಾಗಿರ್ಬೇಕು. ಅದರಲ್ಲೂ ಮುಖ್ಯವಾಗಿ ತೊಡೆಯ ಮುಂಭಾಗದಲ್ಲಿರುವಂತಹ ಕ್ವಾಡ್ರಿಸೆಪ್ಸ್ ಮಸಲ್ಸ್, ನಮ್ಮ ತೊಡೆ ಹಿಂಭಾಗದಲ್ಲಿರುವಂತಹ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್, ನಮ್ಮ ಕಾಲಿನ ಹಿಂಭಾಗದಲ್ಲಿರುವಂತಹ ಕಾಫ್ ಮಸಲ್ಸ್, ನಮ್ಮ ಪೃಷ್ಠಭಾಗದಲ್ಲಿರುವಂತಹ ಗ್ಲೂಟಿಯಲ್ ಮಸಲ್ಸ್, ಈ ಎಲ್ಲ ವ್ಯಾಯಾಮಗಳು ಎಷ್ಟು ಚೆನ್ನಾಗಿ ಈ ಮಾಂಸಖಂಡಗಳು ಎಷ್ಟು ಗಟ್ಟಿಯಾಗಿರುತ್ತೋ, ವ್ಯಾಯಾಮ ಮಾಡ್ಕೊಂಡು ಇದನ್ನ ಎಷ್ಟು ಚೆನ್ನಾಗಿ ಇಟ್ಕೋತೀವೋ ಅಷ್ಟು ಚೆನ್ನಾಗಿ ನಮ್ಮ ಮಂಡಿ ಆರೋಗ್ಯ ಇರುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸೊ ಅದಕ್ಕೋಸ್ಕರ ಬೇಕಾಗಿರುವಂತಹ ಆರು ಮುಖ್ಯ ವ್ಯಾಯಾಮ ಪ್ರತಿದಿನ ಒಂದು ಹತ್ತು ನಿಮಿಷ ಆದರೂ ಮಾಡಿಕೊಂಡು ನಮ್ಮ ಮಂಡಿಯನ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದು ಕ್ವಾಡ್ರಿಸೆಪ್ಸ್ ಸ್ಟ್ರೆಂಥನಿಂಗ್. ಅದರಲ್ಲಿ ಬೇಕಾಗಿರುವಂತಹ ಸ್ಟ್ರೇಟ್ ಲೆಗ್ ರೈಸ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಇದನ್ನ ನಾವು ಮಲ್ಕೊಂಡು ಮಾಡುವಂತಹ ವ್ಯಾಯಾಮ. ಅಂಗಾತ ನಾವು ಮಲ್ಕೋಬೇಕು, ಆರಾಮಾಗಿ ದೇಹವನ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಬಲಗಡೆ ಮಂಡಿ ವ್ಯಾಯಾಮ ಮಾಡ್ತಾ ಇದ್ದೀನಿ ಅಂದ್ರೆ ಎಡಗಡೆ ಕಾಲನ್ನ ಸ್ವಲ್ಪ ಮಡಚ್ಕೊಂಡು ನೇರವಾಗಿ ಇಟ್ಕೊಂಡು ಮಂಡಿಯನ್ನ ಟೈಟ್ ಮಾಡಬೇಕು. ಅಂದ್ರೆ ಮಂಡಿಯನ್ನ ಆ ಬೆಡ್ ಮೇಲೆ ಅಥವಾ ನೆಲದ ಮೇಲೆ ಟೈಟ್ ಆಗಿ ಒತ್ತಿ ಹಿಡ್ಕೊಂಡು ಕಾಲನ್ನ ನೇರವಾಗಿ ಎತ್ತುವಂಥದ್ದು ಸ್ಟ್ರೇಟ್ ಲೆಗ್ ರೈಸ್ ಅಂತ. ಈ ರೀತಿ ಕರೆಕ್ಟ್ ಆಗಿ ಸ್ಟ್ರೇಟ್ ಆಗಿ ಹಿಡ್ಕೊಂಡಿದ ನಂತರ ಒಂದು ಎಂಟರಿಂದ ಹತ್ತು ಸೆಕೆಂಡ್ ಅದೇ ಪೊಸಿಷನ್ ಅಲ್ಲಿ ಇಟ್ಕೊಂಡು ನಿಧಾನವಾಗಿ ವಾಪಸ್ ಇಳಿಯುವಂಥದ್ದು. ಒಂದು ಮೂವತ್ತರಿಂದ ನಲವತ್ತು ಡಿಗ್ರಿ ತನಕ ಎತ್ತೋದು, ಮತ್ತೆ ವಾಪಸ್ ಬರುವಂತಹದ್ದು. ಈ ರೀತಿ ಬಲಗಡೆ ಎಂಟರಿಂದ ಹತ್ತು ಸಲ, ಎಡಗಡೆ ಎಂಟರಿಂದ ಹತ್ತು ಸಲ. ಈ ವ್ಯಾಯಾಮದಿಂದ ನಮ್ಮ ತೊಡೆಯ ಮುಂಭಾಗದಲ್ಲಿರುವಂತಹ ಕ್ವಾಡ್ರಿಸೆಪ್ಸ್ ಮಾಂಸಖಂಡ ಗಟ್ಟಿಯಾಗ್ತಾ ಹೋಗುತ್ತೆ. ಕ್ವಾಡ್ರಿಸೆಪ್ಸ್ ಮಾಂಸಖಂಡಕ್ಕೆ ಬರುವಂತಹ ರಕ್ತ ಸಂಚಾಲನೆ ಮಂಡಿಗೆ ಬರೋದ್ರಿಂದ ಈ ಕ್ವಾಡ್ರಿಸೆಪ್ಸ್ ಮಾಂಸಖಂಡ ಎಷ್ಟು ಗಟ್ಟಿಯಾಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಮಂಡಿ ಆರೋಗ್ಯ ಎಷ್ಟು ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ ಅಂತ. ಅದರಲ್ಲೂ ಮಂಡಿಯ ಆ ಕ್ವಾಡ್ರಿಸೆಪ್ಸ್ ಮಾಂಸಖಂಡದ ಒಳಭಾಗ ವಿ ಎಂ ಒ ಅಂತ ಹೇಳ್ತೀವಿ, ಫ್ಯಾಸ್ಟಸ್ ಮೀಡಿಯಾಲಿಸ್ ಆಬ್ಲಿಕಸ್ ಅಂತ. ಆ ಭಾಗ ಕ್ವಾಡ್ರಿಸೆಪ್ಸ್ ಮಾಂಸಖಂಡದ ಆ ಭಾಗ ಗಟ್ಟಿಯಾಗಿದ್ರೆ ನಮ್ಮ ನಮ್ಮ ಮಂಡಿ ಬಹಳ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇದು ಸರಿಯಾಗಿರ್ಬೇಕು ಅಂತಂದ್ರೆ ಸ್ಟ್ರೇಟ್ ಲೆಗ್ ರೈಸ್ ಎಕ್ಸಸೈಸ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ಮಾಡಿಫಿಕೇಶನ್ ಮಾಡಬೇಕು. ನಮ್ಮ ಕಾಲನ್ನು ನೇರವಾಗಿ ಇಟ್ಕೊಂಡು ಸ್ವಲ್ಪ ಕಾಲನ್ನ ತರ್ಟಿ ಡಿಗ್ರಿ ಎಕ್ಸ್ಟರ್ನಲ್ ರೊಟೇಟ್ ಮಾಡಬೇಕು. ಅಂದ್ರೆ ಹೊರಗಡೆ ಭಾಗಕ್ಕೆ ತಿರುಗಿಸ್ದಾಗ ತಿರುಗಿಸ್ಕೊಂಡು ಟೈಟ್ ಮಾಡಿಕೊಂಡು ಎತ್ತಿದಾಗ ಆ ಮಂಡಿಯ ತೊಡೆಯ ಒಳಭಾಗ ಮಾಂಸಖಂಡ ಗಟ್ಟಿಯಾಗ್ತಾ ಬರುತ್ತೆ. ಆವಾಗ ಇನ್ನಷ್ಟು ಚೆನ್ನಾಗಿ ನಮ್ಮ ತೊಡೆಯ ಮಾಂಸಖಂಡ ಗಟ್ಟಿಯಾಗ್ತಾ ಬರುತ್ತೆ. ಯಾವಾಗ ಇದನ್ನ ನಾವು ಸುಲಭವಾಗಿ ಎಂಟರಿಂದ ಹತ್ತು ಸಲ ಎರಡು ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ ಅಂತ ಇದ್ದಾಗ ಸ್ವಲ್ಪ ಅಡ್ವಾನ್ಸ್ ಆಗಿ ಆಗಿರುವಂತಹ ವ್ಯಾಯಾಮ ಮಾಡಬೇಕು ಅಂತಂದ್ರೆ ನಮ್ಮ ಕಾಲಿನ ಹತ್ರ ತೂಕವನ್ನು ಕಟ್ಕೊಂಡು ಎತ್ತುವಂಥದ್ದನ್ನು ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ನಮ್ಮ ತೊಡೆ ಮಾಂಸಖಂಡ ಗಟ್ಟಿ ಆಗ್ತಾ ಹೋಗುತ್ತೆ. ಒಂದು ಕೆ ಜಿ, ಎರಡು ಕೆ ಜಿ, ನಾಲ್ಕು ಕೆ ಜಿ ಈ ರೀತಿ ವೇಟ್ ಕಫ್ಸ್ ಸಿಗುತ್ತೆ. ವೇಟ್ ಕಫ್ಸ್ ಅನ್ನ ನಾವು ತಗೋಬಹುದು, ಅಥವಾ ಒಂದು ಮರಳನ್ನ ಒಂದು ಚೀಲದಲ್ಲಿ ಹಾಕೊಂಡು ನಾವು ಆ ಕಾಲಿಗೆ ಕಟ್ಕೊಂಡು ನೇರವಾಗಿ ಎತ್ತೋದ್ರಿಂದ ನಮ್ಮ ತೊಡೆ ಮಾಂಸಖಂಡ ಇನ್ನಷ್ಟು ಗಟ್ಟಿ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಇದು ಮೊದಲನೇದು ಕ್ವಾಡ್ರಿಸೆಪ್ ಸ್ಟ್ರೆಂಥನಿಂಗ್. ಎರಡನೇದು ಇದು ಡೈನಮಿಕ್ ಕ್ವಾಡ್ರಿಸೆಪ್ ಸ್ಟ್ರೆಂಥನಿಂಗ್. ಕೂತ್ಕೊಂಡು ಕುರ್ಚಿ ಮೇಲೆ ಕೂತ್ಕೊಂಡು ಮಾಡುವಂತಹ ವ್ಯಾಯಾಮ ಅಂತ ಹೇಳ್ಬೋದು. ಅಂದ್ರೆ ಕುರ್ಚಿ ಮೇಲೆ ಆರಾಮಾಗಿ ನೇರವಾಗಿ ಕೂತ್ಕೋಬೇಕು. ನಂತರ ನಾನು ಬಲಗಡೆ ಕಾಲಿನ ವ್ಯಾಯಾಮ ಮಾಡ್ತಾ ಇದ್ದೀನಿ ಅಂತಂದ್ರೆ ಕಾಲು ಪಾದ ನೆಲಕ್ಕೆ ತಾಗಿರ್ಬೇಕು. ಬಲಗಡೆ ಕಾಲಿನ ಪಾದವನ್ನ ನೇರವಾಗಿ ಕಾಲನ್ನ ಸ್ಟ್ರೇಟ್ ಮಾಡುವಂತಹದ್ದು, ಅಂದ್ರೆ ಕಾಲನ್ನ ಎತ್ತುವಂತಹದ್ದು. ತೊಡೆ, ಮಂಡಿ ಮತ್ತು ಆಂಕಲ್ ಜಾಯಿಂಟ್ ಒಂದೇ ಲೈನಲ್ಲಿ ಬರೋ ಹಾಗೆ ಎತ್ತಿ ಹಿಡಿದು ಒಂದು ಐದರಿಂದ ಆರು ಸೆಕೆಂಡ್ ಇದೇ ಪೊಸಿಷನ್ ಅಲ್ಲಿ ಪಾಸ್ ಮಾಡಬೇಕು, ಅಂದ್ರೆ ಹಿಡಿದಿಟ್ಕೋಬೇಕು. ನಂತರ ನಿಧಾನವಾಗಿ ವಾಪಸ್ ಬರುವಂತಹದ್ದು. ಈ ಈ ವ್ಯಾಯಾಮ ಕೂಡ ಎಂಟರಿಂದ ಹತ್ತು ಸಲ ಬಲಗಡೆ ಮತ್ತು ಎಂಟರಿಂದ ಹತ್ತು ಎಡಗಡೆ, ಅದು ಒಂದೊಂದು ಸೆಟ್ ಅಂತ, ಎರಡರಿಂದ ಮೂರು ಸೆಟ್. ನಮ್ಗೆ ದೇಹಕ್ಕೆ ಎಷ್ಟು, ನಮ್ಮ ಮಂಡಿಗೆ ಎಷ್ಟು ಸಾಕಾಗುತ್ತೋ, ಎಷ್ಟು ಸಾಧ್ಯನೋ ಅಷ್ಟನ್ನ ಮಾಡು ಮಾಡುವಂಥದ್ದು. ಇದು ಡೈನಮಿಕ್ ಕ್ವಾಡ್ರಿಸೆಪ್ ಸ್ಟ್ರೆಂಥನಿಂಗ್ ಅಂತ. ಇದನ್ನು ಕೂಡ ಮೊದಲು ಸುಲಭವಾಗಿ ಏನೋ ತೂಕ ಇಲ್ಲದೆ ಮಾಡಬಹುದು. ಯಾರಿಗೆ ಸಾಧ್ಯನೋ ಅವರು ಕಾಲಲ್ಲಿ ankle weights, ankle weight cuffs ಅನ್ನ ಹಾಕೊಂಡು ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಇನ್ನಷ್ಟು ನಮ್ಮ ತೊಡೆಯ ಮಾಂಸಖಂಡ ಗಟ್ಟಿಯಾಗ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಸ್ಟ್ರೇಟ್ ಲೆಗ್ ರೈಸ್ ಮತ್ತು ಎರಡನೇದು ಸೀಟೆಡ್ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್ ಅಥವಾ ಡೈನಮಿಕ್ ಕ್ವಾಡ್ರಿಸೆಪ್ಸ್ ಎಕ್ಸಸೈಸ್, ಇದೆರಡು ಮಾಡೋದ್ರಿಂದ ನಮ್ಮ ತೊಡೆಯ ಮುಂಭಾಗದ ಮಾಂಸಖಂಡಗಳನ್ನ ನಾವು ಗಟ್ಟಿಯಾಗಿ ಇಟ್ಕೋಬಹುದು. ಈ ಮೊಣಕಾಲು ಮಂಡಿ ನೋವು ಇರುವಂತಹ ಹೆಚ್ಚಿನವರಿಗೆ ಮೆಟ್ಲು ಹತ್ತಕ್ಕೆ ಇಳಿಯಕ್ಕೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಈ ರೀತಿ ನಮ್ಗೆ ಆಗ್ಬಾರ್ದು ಅಂತಂದ್ರೆ ಏನೇನ್ ವ್ಯಾಯಾಮ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೂರನೇ ವ್ಯಾಯಾಮ ಹೀಲ್ ಅಂಡ್ ಟೋ ವಾಕ್. ನಾವು ಸಣ್ಣ ಮಕ್ಕಳನ್ನ ನೋಡಿರ್ಬೋದು, ಅವರು ಓಡ್ಬೇಕಾದ್ರೆ ತುದಿಗಾಲಲ್ಲಿ ಓಡ್ತಾ ಹೋಗ್ತಾರೆ. ಈ ರೀತಿ ತುದಿಗಾಲಲ್ಲಿ ಓಡೋದ್ರಿಂದ ಅಥವಾ ತುದಿಗಾಲಲ್ಲಿ ನಡೆಯೋದ್ರಿಂದ ನಮ್ಮ ಕಾಫ್ ಮಸಲ್ಸ್ ಅಂದ್ರೆ ನಮ್ಮ ಕಾಲಲ್ಲಿ ಹಿಂದ್ಗಡೆ ಇರುವಂತಹ ಮಾಂಸಖಂಡ, ಮೀನ್ ಖಂಡ ಅಂತ ಹೇಳ್ತೀವಿ, ಮಂಡಿಯ ಕೆಳಗೆ ನಮ್ಮ ಇರುವಂತಹ ಮಾಂಸಖಂಡಗಳು, ಮೀನ್ ಖಂಡ ಮಾಂಸಖಂಡಗಳು ಗಟ್ಟಿಯಾಗೋದ್ರಿಂದ ಅದು ನಮ್ಮ ಈ ಮೆಟ್ಲು ಹತ್ತಕ್ಕೆ ಇಳಿಯಕ್ಕೆ ಚೆನ್ನಾಗಿ ಸಪೋರ್ಟ್ ಕೊಡುತ್ತೆ. ಈ ವ್ಯಾಯಾಮ, ಈ ಮಾಂಸಖಂಡಗಳು ಗಟ್ಟಿಯಾಗುವಂಥದ್ದು ನಾವು ತುದಿಗಾಲಲ್ಲಿ ನಡೆದಾಗ. ಸೊ ನಾವೇನ್ ಮಾಡ್ಬೇಕು, ನೇರವಾಗಿ ನಿಂತ್ಕೊಂಡು ಎರಡೂ ಕಾಲನ್ನ ತುದಿಗಾಲ ಮೇಲೆ ನಿಂತ್ಕೋಬೇಕು. ಎರಡೂ ನಮ್ಮ ಹೆಬ್ಬೆಟ್ಟು ಅಥವಾ ಮುಂಗಾಲ ಮೇಲೆ ನಿಂತ್ಕೊಂಡಿದ್ದಾಗ ಹಿಮ್ಮಡಿ ನೆಲದ ಮೇಲ್ಗಡೆ ಹೋಗುತ್ತೆ. ಅವಾಗ ತುದಿಗಾಲಲ್ಲಿ ನಡೀತಾ ಹೋಗ್ಬೇಕು. ಒಂದು ಹತ್ತರಿಂದ ಹದಿನೈದು ಹೆಜ್ಜೆ ಒಂದ್ ರೌಂಡ್ ಹೋಗುವಂತಹದ್ದು, ಮತ್ತೆ ವಾಪಸ್ ಬರೋದು. ಈ ರೀತಿ ಮೂರರಿಂದ ನಾಲ್ಕು ರೌಂಡ್ ನಡೆಯೋದ್ರಿಂದ ಬಹಳ ಚೆನ್ನಾಗಿ ನಮ್ಮ ಆ ಹಿಂದ್ಗಡೆ ಇರುವಂತಹ ಮೀನ್ಖಂಡಕ್ಕೆ ವ್ಯಾಯಾಮ ಆಗುತ್ತೆ. ಇದು ಒಂದ್ ಸೆಟ್ಟು. ನಂತರ ಹಿಮ್ಮಡಿ ಮೇಲೆ ನಡೆಯುವಂತಹದ್ದು, ಅಂದ್ರೆ ಅದೇ ರೀತಿ ಹೇಗೆ ಮುಂಗಾಲ್ ಮೇಲೆ ನಡೆದಿದ್ವೋ ಅದೇ ರೀತಿ ಹಿಂಗಾಲ್ ಮೇಲೆ ಹಿಮ್ಮಡಿ ನಡೆದು ಮುಂಗಾಲನ್ನ ಮೇಲೆ ಎತ್ಕೊಂಡು ನೇರವಾಗಿ ನಡೆಯೋದು. ಇದು ಒಂದು ಹತ್ತರಿಂದ ಹದಿನೈದು ಹೆಜ್ಜೆ ಮೂರರಿಂದ ನಾಲ್ಕು ರೌಂಡ್ ಮಾಡುವಂತಹದ್ದು. ಈ ರೀತಿ ಮಾಡೋದ್ರಿಂದ ನಮ್ಮ ಆ ಕಾಫ್ ಮಸಲ್ಸ್ ಅನ್ನ ನಾವು ಗಟ್ಟಿಯಾಗಿ ಇಟ್ಕೋಬಹುದು. ಇದು ಮೂರನೇ ವ್ಯಾಯಾಮ.
ನಾಲ್ಕನೇ ವ್ಯಾಯಾಮ ಸ್ಟೆಪ್ ಅಪ್ಸ್ ಅಂತ. ಅಂದ್ರೆ ಒಂದು ಸಣ್ಣ ಮೆಟ್ಲನ್ನು ಇಟ್ಕೋಬಹುದು, ಅಥವಾ ಒಂದು ನಾವು ಮೆಟ್ಲ ಮೇಲೆ ಅಂದ್ರೆ ಈಗ ಸ್ಟೇರ್ ಕೇಸ್ ಇದೆ, ಸ್ಟೇರ್ ಕೇಸಲ್ಲಿ ಸೈಡಲ್ಲಿ ರೇಲಿಂಗ್ ಹಿಡ್ಕೊಂಡು ಮಾಡ್ ಮಾಡ್ಲಿಕ್ಕೆ. ಈಗ ವಯಸ್ಸಾಗಿದೆ, ಈ ವ್ಯಾಯಾಮ ಮಾಡಕ್ ಕಷ್ಟ ಆಗ್ತಾ ಇದೆ, ಎಲ್ಲಿ ಬಿದ್ದೋಗ್ತೀನಿ ಅನ್ನೋ ಅನ್ನೋಂಥ ಹೆದರಿಕೆ ಇರುವಂತವ್ರು ಕೂಡ ಈ ಟಿಪ್ ಟೋ ವಾಕಿಂಗ್ ಅಂದ್ರೆ ತುದಿಗಾಲಲ್ಲಿ ಹಿಮ್ಮಡಿ ಮೇಲೆ ನಡಿಬೇಕಾದ್ರೆ ಒಂದು ಸೈಡಲ್ಲಿ ರೇಲಿಂಗ್ ಅಥವಾ ಗೋಡೆ ಪಕ್ಕ ನಿಂತ್ಕೊಂಡು ಮಾಡ್ಬೋದು. ಈ ಸ್ಟೆಪ್ ಅಪ್ಸ್ ವ್ಯಾಯಾಮ ಮಾಡ್ಬೇಕಾದ್ರೂ ಕೂಡ ಸೈಡಲ್ಲಿ ರೇಲಿಂಗ್ ಹಿಡ್ಕೊಂಡು ಮಾಡಿದ್ರೆ ಅನುಕೂಲದಿಂದ, ಸುಲಭದಿಂದ, ಧೈರ್ಯದಿಂದ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಈ ಸ್ಟೆಪ್ ಅಪ್ಸ್ ವ್ಯಾಯಾಮ ಮಾಡ್ಬೇಕಾದ್ರೆ ಒಂದು ಸ್ಟೆಪ್ ಅನ್ನು ಇಟ್ಕೊಳ್ಳೋದು ಅಥವಾ ಮೆಟ್ಲಿನ ಮೇಲೆ ಹೊಸ್ಲಿನ ಮೇಲೆ ನಿಂತ್ಕೋಬಹುದು, ಅದ್ರ ಅದ್ರ ಮುಂದೆ ನಿಂತ್ಕೊಳ್ಳೋದು. ಬಲಗಡೆ ಕಾಲು ಮೇಲೆ ಮೆಟ್ಲ ಮೇಲೆ ಇಡೋದು, ಎಡಗಡೆ ಕಾಲು ಮೇಲೆ ಇಡೋದು, ನಂತರ ಬಲಗಡೆ ಕಾಲು ಕೆಳಗಡೆ, ಎಡಗಡೆ ಕಾಲು ಕೆಳಗಡೆ, ಈ ರೀತಿ ಒಂದ್ಸಲ ಮೇಲ್ಗಡೆ ಹೆಜ್ಜೆ ಇಡೋದು, ಮತ್ತೆ ವಾಪಸ್ ಬರುವಂತದ್ದು. ಈ ರೀತಿ ಬಲಗಡೆ ಫಸ್ಟ್ ಮಾಡಿ ಹತ್ತು ಸಲ ಮಾಡೋದು, ನಂತರ ಎಡಗಡೆ ಫಸ್ಟ್ ಮಾಡಿ ಹತ್ತು ಸಲ ಮಾಡೋದು. ಅಂದ್ರೆ ಒಂದು ಮೆಟ್ಲು ಹತ್ತೋದು, ಇಳಿಯೋದು, ಹತ್ತೋದು, ಇಳಿಯೋದು, ನಿಧಾನವಾಗಿ ಸ್ಟಾರ್ಟಿಂಗ್ ಅಲ್ಲಿ ಮಾಡೋದು. ಯಾವಾಗ ಸುಲಭವಾಗಿ ಮಾಡಕ್ ಸಾಧ್ಯ ಇದೆ ಅಂತ ಇದ್ದಾಗ ಅದೇ ಸ್ಪೀಡ್ ಜಾಸ್ತಿ ಮಾಡ್ತಾ ಹೋದಾಗೆ ನಮ್ಮ ಮಾಂಸಖಂಡಗಳಿಗೆ ಇನ್ನಷ್ಟು ವ್ಯಾಯಾಮ ಆಗ್ತಾ ಹೋಗುತ್ತೆ. ಸೊ ಒಂದ್ಸಲ ಮೆಟ್ಲು ಹತ್ತೋದು, ಎಡ ಬಲಗಡೆಯಲ್ಲಿ ಇಳಿಯೋದು, ನಂತರ ವಾಪಸ್, ಅಂದ್ರೆ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಈ ರೀತಿ ನಾವು ಅದನ್ನ ಒಂದು ಆಟದ ತರ ಮಾಡ್ಕೊಂಡು ಪ್ರತಿನಿತ್ಯ ಮಾಡಿದಾಗ ಆ ಮಾಂಸಖಂಡಗಳಿಗೆ ಶಕ್ತಿ ಬರ್ತಾ ಹೋಗುತ್ತೆ. ಸೊ ಈ ತುದಿಗಾಲಲ್ಲಿ ಹಿಮ್ಮಡಿ ಮೇಲೆ ನಡೆಯೋದು ಮತ್ತು ಈ ಮೆಟ್ಲು ಹತ್ತಿ ಇಳಿಯುವಂತಹ ವ್ಯಾಯಾಮ ಮಾಡೋದ್ರಿಂದ ನಾವು ಸುಲಭದಲ್ಲಿ ಮಂಡಿ ನೋವು ಬರದೇ ಇರೋ ರೀತಿಯಲ್ಲಿ ನೋಡ್ಕೊಂಡು ಮುಂದೆ ಮೆಟ್ಲು ಹತ್ತ ಹತ್ತೋದನ್ನ ಇಳಿಯೋದನ್ನ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಐದನೇ ವ್ಯಾಯಾಮ ವಾಲ್ ಸೆಟ್ಸ್ ಅಂತ. ಅಂದ್ರೆ ಇದು ನಮ್ಮ ಮಂಡಿಗೆ ಜಾಸ್ತಿ ಸ್ಟ್ರೆಂತ್ ಕೊಡ್ಲಿಕ್ಕೆ ಬೇಕಾಗಿರುವಂತಹ ವ್ಯಾಯಾಮ. ಇದಕ್ಕೆ ಸ್ಕ್ವಾಟ್ಸ್ ಅಂತಾನೂ ಕೂಡ ಹೇಳ್ಬೋದು. ಈ ಸ್ಕ್ವಾಟ್ಸ್ ಮಾಡೋದು ನಲವತ್ತೈವತ್ತು ವರ್ಷದ ನಂತರ ಕೆಲವೊಬ್ಬರಿಗೆ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಅಂತವರು ವಾಲ್ ಸೆಟ್ಸ್ ಅನ್ನ ಸುಲಭದಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಇದನ್ನ ಹೇಗ್ ಮಾಡೋದು ಅಂತ ಅರ್ಥ ಮಾಡ್ಕೊಳ್ಳೋಣ. ಒಂದು ಗೋಡೆಗೆ ನಮ್ಮ ಬೆನ್ನನ್ನು ತಾಗಿಸ್ಕೊಂಡು ನೇರವಾಗಿ ನಿಂತ್ಕೋಬೇಕು. ನಂತರ ನನಗೆ ಅಲ್ಲೊಂದು ಕುರ್ಚಿ ಇದೆಯೇನೋ ಅನ್ನುವಂತಹ ಒಂದು ಇನ್ವಿಸಿಬಲ್ ಚೇರ್, ಅಂದ್ರೆ ನನಗೆ ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ಕುರ್ಚಿ ಇದೆಯೇನೋ ಅನ್ನುವಂತಹ ಭಾವನೆಯಿಂದ ನಿಧಾನವಾಗಿ ಕೂತ್ಕೊಳ್ಳುವಂತಹ ಭಂಗಿಗೆ ಹೋಗ್ಬೇಕು. ಅಂದ್ರೆ ಮಂಡಿ ತೊಂಬತ್ತು ಡಿಗ್ರಿ ಬೆಂಡ್ ಆಗುವಂತಹ ಆ ಭಂಗಿಗೆ ಹೋಗುವಂತಹದ್ದು, ನಿಧಾನವಾಗಿ ಒಂದು ಕುರ್ಚಿ ಮೇಲೆ ಕೂತ್ಕೊಂಡ ಹಾಗೆ ಕೂತ್ಕೊಳ್ಳೋದು. ಒಂದು ಐದರಿಂದ ಆರು ಸೆಕೆಂಡ್ ಅಥವಾ ಐದರಿಂದ ಹತ್ತು ಸೆಕೆಂಡ್ ತನಕ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಹೊತ್ತು ಆ ಪೊಸಿಷನ್ ಅಲ್ಲಿ ಹತ್ತು ಸೆಕೆಂಡ್ ತನಕ ಆ ಪೊಸಿಷನ್ ಅಲ್ಲಿ ಇರೋದು, ನಂತರ ನಿಧಾನ ವಾಪಸ್ ಏಳುವಂಥದ್ದು, ಮತ್ತೆ ಆ ತರ ಮಾಡೋದು. ಈ ತರ ಎಂಟರಿಂದ ಹತ್ತು ಸಲ ಮಾಡೋದ್ರಿಂದ ಬಹಳ ಚೆನ್ನಾಗಿ ನಮ್ಮ ತೊಡೆಯ ಹಿಂಭಾಗದಲ್ಲಿರುವಂತಹ ಹ್ಯಾಮ್ಸ್ಟ್ರಿಂಗ್ ಮತ್ತು ತೊಡೆಯ ಮುಂಭಾಗದಲ್ಲಿರುವಂತಹ ಕ್ವಾಡ್ರಿಸೆಪ್ಸ್ ಮತ್ತು ಪೃಷ್ಠಭಾಗದಲ್ಲಿರುವಂತಹ ಮಾಂಸಖಂಡಕ್ಕೆ ಬಹಳ ಚೆನ್ನಾಗಿ ಇದು ವ್ಯಾಯಾಮ ಕೊಡುತ್ತೆ. ಇದು ಮಾಡೋದ್ರಿಂದ ನಮ್ಮ ಮಂಡಿಗೆ ಇದು ಚೆನ್ನಾಗಿ ಶಕ್ತಿ ಕೊಡುತ್ತೆ. ಕೂತ್ಕೊಂಡು ಏಳಕ್ಕೆ ಬಹಳ ಜನರಿಗೆ ಕಷ್ಟ ಆಗ್ತಾ ಇರುತ್ತೆ ಈ ಮಂಡಿ ನೋವಿದ್ದಾಗ. ಅದು ತೊಂದರೆ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಈ ವಾಲ್ ಸೆಟ್ಸ್ ಎಕ್ಸಸೈಸ್ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ಎಂಟರಿಂದ ಹತ್ತು ಸಲ ಮಾಡ್ಬೋದು. ಯಾರಿಗೆ ಸಾಧ್ಯನೋ ಅವರು ಎರಡರಿಂದ ಮೂರು ಸೆಟ್ ಇದನ್ನು ಮಾಡೋದ್ರಿಂದ ಬಹಳ ಚೆನ್ನಾಗಿ ಈ ತೊಡೆ ಮಾಂಸಖಂಡಗಳು ಗಟ್ಟಿಯಾಗಿರ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ.
ಆರನೇದು ಮತ್ತು ಕೊನೆ ವ್ಯಾಯಾಮ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಎಕ್ಸಸೈಸ್ ಅಂತ ಹೇಳ್ತೀವಿ. ನಮ್ಮ ಹ್ಯಾಮ್ಸ್ಟ್ರಿಂಗ್ ಅಂದ್ರೆ ತೊಡೆ ಹಿಂಭಾಗದಲ್ಲಿರುವಂತಹ ಮಾಂಸಖಂಡ ಬಹಳಷ್ಟು ಜನರಿಗೆ ಟೈಟ್ ಆಗಿರುತ್ತೆ. ಇದು ಯಾವಾಗ ಹ್ಯಾಮ್ಸ್ಟ್ರಿಂಗ್ ತುಂಬಾ ಟೈಟ್ ಆಗಿದ್ದಾಗ ಅದು ನಮ್ಮ ಮಂಡಿ ಮೇಲೆ ಅನ್ಈಕ್ವಲ್ ಆಗಿ ಪ್ರೆಷರ್ ಬೀಳುತ್ತೆ, ಮಂಡಿ ಬೆಂಡ್ ಮಾಡ್ಬಿಡುತ್ತೆ, ಇನ್ನಷ್ಟು ಆ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ, ಬೇಗ ಸವಕಳಿ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಹ್ಯಾಮ್ಸ್ಟ್ರಿಂಗ್ ಅನ್ನ ನಾವು ಫ್ಲೆಕ್ಸಿಬಲ್ ಇಟ್ಟಷ್ಟು, ಅಂದ್ರೆ ಅದು ಎಷ್ಟು ಫ್ರೀಯಾಗಿ ಇರುತ್ತೋ ಹ್ಯಾಮ್ಸ್ಟ್ರಿಂಗ್ ಮಾಂಸಖಂಡ ಅಷ್ಟು ಚೆನ್ನಾಗಿ ನಮ್ಮ ಮಂಡಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಸೊ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಅನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡುವಂಥದ್ದನ್ನ ನಾವು ಕಲ್ತ್ಕೋಬಹುದು. ಸುಲಭವಾಗಿ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಅಥವಾ ಎಲ್ಲರಿಗೂ ಗೊತ್ತಾಗುವಂಥದ್ದು, ನಾವು ನೇರವಾಗಿ ನಿಂತ್ಕೊಂಡು ನಿಧಾನವಾಗಿ ನಮ್ಮ ಕೈಯನ್ನ ನೆಲಕ್ಕೆ ತಾಗಿಸ್ಲಿಕ್ಕೆ ಮುಂದೆ ಬಗ್ಗುವಂತಹದ್ದು. ಹೀಗೆ ಬಗ್ದಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಮಂಡಿಯನ್ನ ಮಡಚಿ ನನ್ನ ಕೈಯನ್ನ ನೆಲಕ್ಕೆ ತಾಗಿಸ್ಬೋದು. ಆ ರೀತಿ ಇಟ್ಕೊಂಡು ಆ ಪೊಸಿಷನ್ ಇದ್ದು ಮಂಡಿ ಮಡಚಿದ್ದನ್ನ ನಿಧಾನ ನೇರ ಮಾಡ್ಲಿಕ್ಕೆ ನೋಡ್ಬೇಕು. ಯಾರಿಗೆ ಸಾಧ್ಯನೋ, ಯಾರು ಹ್ಯಾಮ್ಸ್ಟ್ರಿಂಗ್ಸ್ ಅಷ್ಟೊಂದು ಟೈಟ್ ಇಲ್ವೋ ಅವರು ನಿಧಾನವಾಗಿ ಮುಂದೆ ಬಗ್ದಾಗ ಮಂಡಿ ಸ್ಟ್ರೇಟ್ ಆಗಿ ಇಟ್ಕೊಂಡೇ ಕೈ ನೆಲಕ್ಕೆ ತಾಗಿಸ್ಲಿಕ್ಕೆ ಟ್ರೈ ಮಾಡ್ಬೋದು. ಸುಲಭವಾಗಿ ಇದಾಗ್ತಾ ಇದೆ ಅಂದ್ರೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ಸ್ ತುಂಬಾ ಫ್ರೀ ಆಗಿದೆ ಅಂತ. ಯಾರಿಗೆ ಸಾಧ್ಯ ಇಲ್ವೋ ಎಷ್ಟಾಗುತ್ತೋ ಅಷ್ಟು ಮುಂದೆ ಬಗ್ಗೋದು, ನಿಧಾನವಾಗಿ ಒಂದು ಸ್ಟೆಪ್ ಅನ್ನು ಇಟ್ಕೊಂಡು ಸ್ವಲ್ಪ ಕಾಲ್ ಮಡಚಿ ನಿಧಾನವಾಗಿ ಕಾಲ್ ನೆಲಕ್ಕೆ ಕೈ ನೆಲಕ್ಕೆ ತಾಗ್ಸೋಕೆ ನೋಡೋದು, ನಿಧಾನ ಅದನ್ನ ಆ ಹ್ಯಾಮ್ಸ್ಟ್ರಿಂಗ್ಸ್ ಅನ್ನ ಸ್ಟ್ರೆಚ್ ಮಾಡ್ತಾ ಬರೋದು. ಈ ರೀತಿ ಆ ಪೊಸಿಷನ್ ಅಲ್ಲಿ ಒಂದು ಐದರಿಂದ ಆರು ಸೆಕೆಂಡ್ ಪಾಸ್ ಮಾಡಿ ಅಲ್ಲೇ ಇದ್ದು ನಿಧಾನ ವಾಪಸ್ ಬರೋದು. ಎಂಟರಿಂದ ಹತ್ತು ಸಲ ಈ ವ್ಯಾಯಾಮ ಮಾಡೋದ್ರಿಂದ ಬಹಳ ಚೆನ್ನಾಗಿ ಹ್ಯಾಮ್ಸ್ಟ್ರಿಂಗ್ಸ್ ಅನ್ನ ಸ್ಟ್ರೆಚ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನ ನಾವು ನಿಂತ್ಕೊಂಡು ಮಾಡುವಂಥದ್ದನ್ನ ನೋಡಿದ್ವಿ. ಅದೇ ರೀತಿ ನಾವು ನೆಲದ ಮೇಲೆ ಅಥವಾ ಮಂಚದ ಮೇಲೆ ಕೂತ್ಕೊಂಡು ಕೂಡ ಮಾಡ್ಬೋದು. ಕಾಲನ್ನ ಚಾಚ್ಕೊಂಡು ನಿಧಾನವಾಗಿ ಕೈಯಿಂದ ಪಾದ ಅಥವಾ ಹೆಬ್ಬೆಟ್ಟನ್ನ ಮುಟ್ಲಿಕ್ಕೆ ಮುಂದೆ ಬಾಗುವಂತಹದ್ದು, ಆವಾಗೂ ಕೂಡ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಆಗುತ್ತೆ. ಅಥವಾ ನಿಂತ್ಕೊಂಡು ಒಂದು ಚೇರ್, ಒಂದು ಕುರ್ಚಿ ಅಥವಾ ಒಂದು ಸ್ಟೂಲ್ ಮೇಲೆ ನಮ್ಮ ಹಿಮ್ಮಡಿಯನ್ನ ನೇರವಾಗಿ ಇಡೋದು. ಒಂದು ಕಾಲಿನ ಹಿಮ್ಮಡಿಯನ್ನ ನೇರವಾಗಿ ಇಟ್ಕೊಂಡು ಕೈಯಿಂದ ಅಂಗೈಯಿಂದ ಆ ಹೆಬ್ಬೆಟ್ಟನ್ನ ಮುಟ್ಲಿಕ್ಕೆ ಮುಂದೆ ಬಾಗುವಂಥದ್ದು. ಇದೆಲ್ಲದೂ ಕೂಡ ಈ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ನ ಬೇರೆ ಬೇರೆ ವೇರಿಯೇಷನ್ಸ್ ಅಂತ ಹೇಳ್ಬೋದು. ಈ ಆರು ವ್ಯಾಯಾಮಗಳನ್ನ ಪ್ರತಿನಿತ್ಯ ನಾವು ಮಾಡೋದ್ರಿಂದ ನಮ್ಮ ತೊಡೆಯ, ನಮ್ಮ ಕಾಲಿನ ಮಾಂಸಖಂಡಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇದನ್ನ ಈ ರೀತಿ ಮಾಡೋದ್ರಿಂದ ಮುಂದೆ ನಮ್ಗೆ ಮಂಡಿಯಲ್ಲಿ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಾವು ನೋಡ್ಕೋಬಹುದು. ಅಂದ್ರೆ ಮಂಡಿಗೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಮಂಡಿ ಗಟ್ಟಿಯಾಗಿರುತ್ತೆ, ಒಳಗಡೆ ಇರುವಂತಹ ಕಾರ್ಟಿಲೇಜ್ ಆರೋಗ್ಯವಾಗಿರುತ್ತೆ. ಅವಾಗ ಮಂಡಿ ಸವಕಳಿ ಬರ ಬರೋದಿಲ್ಲ. ನಾವು ವಯಸ್ಸಾದ ನಂತರ ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತಹ ಪ್ರಶ್ನೆ ಬರೋದಿಲ್ಲ. ನಮ್ಮ ಮಂಡಿ ಆರೋಗ್ಯವಾಗಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ವಯಸ್ಸಾದಂತವರು, ಹಿರಿಯರು ಆರೋಗ್ಯವಾಗಿರ್ಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ನಾವು ವಯಸ್ಸಾದಾಗೂ ಕೂಡ ನಾವು ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಈ ಆರು ವ್ಯಾಯಾಮಗಳನ್ನ ಪ್ರತಿನಿತ್ಯ ಮಾಡೋಣ. ಮೊಣಕಾಲಿನ ನೋವಿನ ಬಗ್ಗೆ ನಾನು ಹಲವಾರು ವಿಡಿಯೋಗಳನ್ನ ಈಗಾಗಲೇ ಮಾಡಿದ್ದೀನಿ. ಮೊಣಕಾಲು ನೋವು ಈಗಾಗಲೇ ಇದ್ರೆ ನೀವು ಯಾವ ಐದು ವ್ಯಾಯಾಮಗಳನ್ನ ಮಾಡೋದ್ರಿಂದ ಅದನ್ನ ಸರಿಪಡಿಸ್ಕೋಬಹುದು ಅಂತ, ಯಾವ ಆಹಾರಗಳನ್ನ ತಗೊಳ್ಳೋದ್ರಿಂದ ಮೊಣಕಾಲು ನೋವು ಹೆಚ್ಚಾಗದೇ ಇರೋ ರೀತಿಯಲ್ಲಿ ನೋಡ್ಕೋಬಹುದು, ಕೀಲ್ ನೋವಿಗೆ ಮನೆ ಮದ್ದು ಏನು, ನಾವು ಈ ತರ ಮಂಡಿ ನೋವಿದ್ದಾಗ ಹೇಗೆ ಕೂತ್ಕೋಬೇಕು, ಏಳ್ಬೇಕು, ಮಂಡಿ ನೋವಿದ್ದಾಗ ಹೇಗೆ ವಾಕಿಂಗ್ ಮಾಡಬೇಕು, ಹೇಗೆ ಮೆಟ್ಲನ್ನ ಹತ್ತಬೇಕು, ಮಂಡಿ ನೋವಿದ್ದಾಗ ನಾವು ನೀ ಕ್ಯಾಪ್ ಹಾಕೋಬೇಕಾ, ಮಂಡಿ ನೋವಿದ್ದಾಗ ಹೇಗೆ ನಾವು ಮಂಡಿ ನೋವನ್ನ ಕಡಿಮೆ ಮಾಡಲಿಕ್ಕೆ ಮಸಾಜ್ ಅನ್ನ ಮಾಡಬೇಕು. ಈ ರೀತಿ ಹಲವಾರು ವಿಡಿಯೋಗಳ ಲಿಂಕ್ ಅನ್ನ ನಾನು ಈ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಬಹುದು. ಅದೇ ರೀತಿ ಮಂಡಿ ನೋವು ಅನ್ನೋದ್ರ ಬಗ್ಗೆ ನೀ ಪೇನ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ಕೂಡ ನೀವು ನೋಡಿದ್ರೆ ಒಂದಾದ್ಮೇಲೆ ಒಂದು ಕರೆಕ್ಟ್ ಆಗಿ ನೀವು ಅರ್ಥ ಮಾಡ್ಕೊಂಡು ಅದನ್ನು ಅನುಸರಿಸಲಿಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವರ ಜೊತೆ ಇದನ್ನ ಹಂಚ್ಕೊಳ್ಳಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋ ನೋಡ್ಬೇಕು ಅಂತಂದ್ರೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.